ನಾನಿವತ್ತು ವಿಡಿಯೋ ಮಾಡ್ತಾ ಇರುವಂಥದ್ದು ಹೆಣ್ಮಕ್ಳು ಸೆಕ್ಸ್ನಲ್ಲಿ ಉದ್ರೇಕಗೊಂಡಾಗ ಮತ್ತು ಸೆಕ್ಸ್ನಲ್ಲಿ ಪೀಕ್ ಲೆವೆಲ್ಗೆ ರೀಚ್ ಆದಾಗ ಅವರ ಬಾಡಿಯಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹೆಣ್ಮಕ್ಳಲ್ಲಿ ಉದ್ರೇಕ, ಸೆಕ್ಸ್ನಲ್ಲಿ ಪೀಕ್ ಲೆವೆಲ್ಗೆ ಹೋದಾಗ ಅವ್ರ ಬಾಡಿಯಲ್ಲಿ ಏನೇನು ಚೇಂಜಸ್ ಆಗುತ್ತೆ, ಸೆಕ್ಸ್ ಆದಮೇಲೆ ಏನೇನು ಚೇಂಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಒಬ್ಬ ಪುರುಷನ ಬಗ್ಗೆ ಹೇಳ್ತೀನಿ. ಈಗ ಒಬ್ಬ ಪುರುಷನಿಗೆ ಸೆಕ್ಸ್ ಆದಮೇಲೆ ಅವನದು ವೀರ್ಯಸ್ಖಲನ ಆಗುತ್ತೆ. ಸೊ ಅಲ್ಲಿಗೆ ಆತನ ಸೆಕ್ಸ್ ಕಂಪ್ಲೀಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಹೆಣ್ಮಕ್ಳ ಬಾಡಿಯಲ್ಲಿ ಏನಾಗುತ್ತೆ ಅಂತ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ನಂಬರ್ 1, ಯಾವಾಗ ಒಂದು ಹೆಣ್ಣು ಫಿಮೇಲ್ ಆರ್ಗ್ಯಾಸಮ್, ಯಾವಾಗ ಒಂದು ಹೆಣ್ಣು ಉದ್ರೇಕಗೊಳ್ತಾಳೆ, ಸೆಕ್ಸ್ನಲ್ಲಿ ಪೀಕ್ ಲೆವೆಲ್ಗೆ ರೀಚ್ ಆಗ್ತಾಳೆ, ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಅವರ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಫುಲ್ ಹೈ ಲೆವೆಲಲ್ಲಿರುತ್ತೆ. ಅಂದರೆ ತುಂಬ ಫಾಸ್ಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಇರೋದ್ರಿಂದ ಅವ್ರದ್ದು ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಪಲ್ಸ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರಿಂದ ಏನಾಗುತ್ತಪ್ಪ ಅಂದರೆ ಅವ್ರದ್ದು ಉಸಿರಾಟ ಜಾಸ್ತಿ ಇರುತ್ತೆ. ಇನ್ನು ಸೆಕೆಂಡ್ ಒನ್ ಏನಪ್ಪ ಅಂದರೆ ಯಾವಾಗ ಈ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಫಾಸ್ಟಾಗಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸೊ ಅವಾಗ ಏನಾಗುತ್ತೆ ಅಂದರೆ ಅವರ ಬ್ರೆಸ್ಟ್ ನಿಪ್ಪಲ್ಸ್ ಸ್ಟ್ಯಾಂಡ್ ಆಗಿರುತ್ತೆ. ಸೊ ಅದನ್ನು ನೀವು ಗಮನಿಸ್ಬೋದು, ಅದು ಪ್ರತಿಯೊಬ್ಬರಿಗೂ ಕಾಣಿಸುತ್ತೆ. ಸೊ ನೀವು ಅದನ್ನು ನೋಡ್ಬೋದು. ಇನ್ನು ಥರ್ಡ್ ಒನ್ ಏನಪ್ಪ ಅಂದರೆ ಆಕೆಯ ವೆಜೈನ, ಯೋನಿ ಅಂತ ನಾವೇನು ಹೇಳ್ತೀವಿ, ಯೋನಿಯ ಹೊರಗಡೆ ಭಾಗದಲ್ಲಿ ಸ್ವೆಲ್ಲಿಂಗ್ ಆಗಿರುತ್ತೆ. Not only outside, ಅಂದರೆ ಹೊರಗಡೆ ಮಾತ್ರ ಅಲ್ಲ, ಇನ್ನರ್ ಸೈಡ್ ಕೂಡ, ಒಳಗಡೆನೂ ಕೂಡ ಯೋನಿಯ ಭಾಗ ಅನ್ನೋದು ಸ್ವೆಲ್ಲಿಂಗ್ ಆಗಿರುತ್ತೆ. ಸೊ ಅದು ನಮಗೆ ಕಾಣೋದಿಲ್ಲ. ಇನ್ನು ಫೋರ್ತ್ ಒನ್ ಏನಪ್ಪ ಅಂದರೆ ಈಗ ಹೇಗೆ ನಿಮಗೆ ಸೆಕ್ಸ್ ಆದಮೇಲೆ ವೀರ್ಯಸ್ಖಲನ ಆಗುತ್ತೆ, ನಿಮ್ಗೆ ಅದು ಗೊತ್ತಾಗುತ್ತೆ ಅಲ್ವಾ, ಹಾಗೆ ಹೆಣ್ಮಕ್ಳಿಗೆ ಹೈ ಲೆವೆಲ್ಗೆ ರೀಚ್ ಆದಮೇಲೆ ಅಥವಾ ಸೆಕ್ಸ್ ಉದ್ರೇಕಗೊಂಡಾಗ ಆಕೆಯ ಬಾಡಿಯಲ್ಲಿ ನ್ಯಾಚುರಲ್ ಆಗಿ ಲೂಬ್ರಿಕೆಂಟ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಈಗ ನೀವೇನು ಹೇಳ್ತೀರಲ್ವ, ಯೋನಿಯ ಒಳಗಡೆ ತೇವಾಂಶ ಏನಾಗುತ್ತೆ ಅಲ್ವಾ, ಸೊ ಆಕೆ ಯಾವಾಗ ಸೆಕ್ಸ್ ಫೀಲ್ ಮಾಡ್ತಾಳೆ, ಉದ್ರೇಕಗೊಳ್ತಾಳೆ, ಸೊ ಅಂಥ ಟೈಮಲ್ಲಿ ಆಕೆ ಯೋನಿಯ ಒಳಗಡೆ ನ್ಯಾಚುರಲ್ ಆಗಿ ಲೂಬ್ರಿಕೆಂಟ್ ಸ್ಟಾರ್ಟ್ ಆಗುತ್ತೆ. ಸೊ ಯಾಕೆ ಅದು ಅಂತ ಅಂದರೆ ಸೆಕ್ಸ್ ಮಾಡೋ ಅಂಥ ಟೈಮಲ್ಲಿ ಹೆಣ್ಮಕ್ಳಿಗೆ ಆಗಿರ್ಬೋದು ಇಲ್ಲ ಗಂಡ್ಮಕ್ಳಿಗೆ ಆಗಿರ್ಬೋದು ಪೇಯ್ನ್ ಆಗಬಾರ್ದು ಅನ್ನೋರಿಗೆ ಶಿಶ್ನ ಸೆಕ್ಸ್ ಆದಮೇಲೆ ಕಮ್ಮಿ ಆಗುತ್ತೆ. ಅಂದರೆ ಈಗ ಸ್ಟ್ಯಾಂಡ್ ಆದಾಗ 3 ಇಂಚಸ್, ಅಂದರೆ ನಿಮಿರುವಿಕೆ ಆದಾಗ ಸೆಕ್ಸ್ ಮಾಡುವಂಥ ಟೈಮಲ್ಲಿ ದೊಡ್ಡದಾಗಿರುತ್ತೆ, ಹಾಗೆ ವೀರ್ಯಸ್ಖಲನ ಆದಮೇಲೆ ಹೇಗೆ ಚಿಕ್ಕದಾಗುತ್ತೆ. ಸೊ ಇದೆಲ್ಲ ಚೇಂಜಸ್ಸು ನಾನು ಏನು ಹೇಳಿದೆ ಫಸ್ಟಿಂದ, ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಬ್ರೆಸ್ಟ್ ನಿಪ್ಪಲ್ ಆಗಿರ್ಬೋದು, ಹಾಗೆ ಯೋನಿಯ ಏನು ಸ್ವಲ್ಪ ಸ್ವೆಲ್ಲಿಂಗ್ ಆಗಿರುತ್ತೆ ಯೋನಿಯ ಭಾಗ. ಸೊ ಇದೆಲ್ಲದನ್ನು ಸೆಕ್ಸ್ ಆಗಿ ಒಂದು 2-3 ಮಿನಿಟ್ಸ್ ಒಳಗಡೆ ಆಕೆ ಸೆಕ್ಸ್ಗಿಂತ ಮುಂಚೆ ಹೇಗಿದ್ಲು ಬಾಡಿ, ಆಕೆ ಬಾಡಿ ಹೇಗಿತ್ತು, ಸೊ ಅದೇ ರೀತಿ ಸೆಕ್ಸ್ ಆದಮೇಲೆ ಎಲ್ಲದನ್ನು ಇಮಿಡಿಯೇಟ್ ನಾರ್ಮಲ್ ಸ್ಟೇಜ್ಗೆ ಬರುತ್ತೆ.
ಹಾಗೆ ಇನ್ನೊಂದೇನಪ್ಪ ಅಂದರೆ, ಸೆಕ್ಸಲ್ಲಿ ಹೆಣ್ಮಕ್ಳಿಗೆ ಉದ್ರೇಕಗೊಳಿಸೋದು ಒಂದು ಸರ್ವೆಯ ಪ್ರಕಾರ 30% ಅಷ್ಟೇ ಪುರುಷರ ಕೈಲಿ ಹೆಣ್ಮಕ್ಳನ್ನ ಉದ್ರೇಕಗೊಳಿಸೋಕ್ಕಾಗತ್ತೆ. ಇನ್ನು 70% ಹೆಣ್ಮಕ್ಳೇ ತಮಗೆ ತಾವೇ ಸೆಲ್ಫ್ ಅಥವಾ ಮ್ಯಾಸ್ಟರ್ಬೇಷನ್ ಮಾಡ್ಕೊಳ್ಳೋದು, ಇಲ್ಲ ಟಾಯ್ಸ್ ಯೂಸ್ ಮಾಡೋದು. ಸೊ ಇದರೆಲ್ಲದ್ರಿಂದನೂ ಹೆಣ್ಮಕ್ಳು ತಮ್ಮನ್ನು ತಾವು ಉದ್ರೇಕಗೊಳಿಸ್ಕೊಂತಾರೆ. ಸೊ ಹೆಣ್ಮಕ್ಳು ಬಾಡಿಯಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ತುಂಬ ಜನ ಈ ಕ್ವಶನ್ನ ನನ್ನ ಕೇಳಿದ್ರಿ, ಸೆಕ್ಸ್ ಮಾಡುವಂಥ ಟೈಮಲ್ಲಿ ಗಂಡಸರಿಗೆ ಮಾತ್ರ ಅದು ಫೀಲ್ ಆಗುತ್ತಾ, ಇಲ್ಲ ಹೆಣ್ಮಕ್ಳಿಗೂ ಫೀಲ್ ಆಗುತ್ತಾ ಅಂತ. ಸೊ ಪ್ರತಿಯೊಬ್ಬರಿಗೂ ಅರ್ಥ ಆಯಿತು ಅನ್ಕೊತೀನಿ.